ಪುಷ್ಪ ಅಂದರೆ ಫ್ಲವರ್ ಅಂದ್ಕೊಂಡ್ರಾ? ಫೈರ್ ಬಾಯ್. ಫೈರ್ ಅಂದರೆ ರಾಹುಲ್ ಗಾಂಧಿ, ಸೀಸ್ ಫೈರ್ ಅಂದರೆ ಮೋದಿ ಅಂತ. ಈ ಫೈರ್ ಹಾಗೇನೆ ಒಂಥರ ಈ ಸೀಮೆಎಣ್ಣೆ ಚಿಮಣಿ ಬರುತ್ತಲ್ಲ ಆ ಥರ ದೇಹದಲ್ಲಿ ಮನಸ್ಸಲ್ಲಿ ಫೈರನ್ನು ತುಂಬಿಕೊಂಡಿರೋ ರಾಹುಲ್ ಗಾಂಧಿ ಅವರದ್ದು ಒಂದು ಕೊನೆಯ ಆಸೆ ಇದೆ, ಈ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ವಿಪಕ್ಷ ನಾಯಕನಾಗಿ ಎದುರುಗಡೆ ನೋಡಬೇಕು ಅಂತ. ಸೋಲನ್ನು ಒಪ್ಪಿಕೊಳ್ತಾ ಇರೋ ರಾಹುಲ್ ಗಾಂಧಿ ಅವರ ಬೆಂಕಿ ಎಲ್ಲಿ ಹೋಗುತ್ತೆ ಅನ್ನೋ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಾರೆ? ಕಾಂಗ್ರೆಸ್ಸಿನ ರಾಜಮಾತೆ ಸೋನಿಯಾ ಗಾಂಧಿ ಅವರಿಗೂ ಕೂಡ ನನ್ನ ಮಗನಲ್ಲಿ ಒಂದು ಬೆಂಕಿ ಇದೆ ಅಂತ ಅನ್ಸಿರ್ಬೇಕು. ಪಾಕಿಸ್ತಾನದಿಂದ ಸಾಕಷ್ಟು ಜನ ಇನ್ಸ್ಪೈರ್ ಆಗಿದ್ದಾರೆ, ಅದರಲ್ಲಿ ಯೂತ್ ಕಾಂಗ್ರೆಸ್ ಕೂಡ ಒಂದು. ಈ ಬೆಂಕಿ ಬೆಂಕಿ ಬಸಣ್ಣ ಅಂತ ಕರೆಸ್ಕೊಳ್ಳೋ ಈ ರಾಹುಲ್ ಗಾಂಧಿ ಅವರು ಪಿ ಎಂ ಆಗ್ತಾರಾ? ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ಏ ಪುಷ್ಪ ಅಂತ ಒಂದು ಸಿನಿಮಾ ಬಂತು, ಪುಷ್ಪ ಒನ್ನು, ಪುಷ್ಪ ಟು, ಅಲ್ಲು ಅರ್ಜುನ್ ಅವ್ರದ್ದು. ಆ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಪುಷ್ಪ ಅಂದರೆ ಫ್ಲವರ್ ಅಂದ್ಕೊಂಡ್ರಾ, ಫೈರ್ ಬಾಯ್, ತಗ್ಗೋದೇ ಇಲ್ಲ ಅಂತ. ಸೊ ಈಗ ಆ ಫೈರನ್ನು ಇಂಡಿಯನ್ ಯೂತ್ ಕಾಂಗ್ರೆಸ್ ಇದೆಯಲ್ಲ, ಅದು ರಾಹುಲ್ ಗಾಂಧಿ ಅವರಿಗೆ ಹೋಲಿಕೆ ಮಾಡ್ತಾ ಇದೆ. ಅದು ಯಾವ ವಿಚಾರಕ್ಕೆ? ಸೀಸ್ ಫೈರ್, ಯುದ್ಧ ವಿರಾಮ ಆಯ್ತಲ್ಲ, ಕದನ ವಿರಾಮ ಘೋಷಣೆಯನ್ನು ಮಾಡಿಕೊಂಡ್ರು ಅಂತ ಹೇಳ್ತಾ ಇರಲ್ಲ, ಅದನ್ನು ಹೋಲಿಕೆ ಮಾಡಿ ಫೈರ್ ಅಂದರೆ ರಾಹುಲ್ ಗಾಂಧಿ, ಸೀಸ್ ಫೈರ್ ಅಂದರೆ ಮೋದಿ ಅಂತ ಇಂಡಿಯನ್ ಯೂತ್ ಕಾಂಗ್ರೆಸ್ ಅವರ ಅಫಿಷಿಯಲ್ ಅಕೌಂಟಲ್ಲಿ ಹಾಕ್ಕೊಂಡಿದೆ. ಈ ಮೋದಿ ಆಗಲಿ ಭಾರತೀಯ ಸೇನೆ ಆಗಲಿ ಯುದ್ಧ ಅನ್ನೋ ಶಬ್ದವನ್ನು ಯಾವತ್ತೂ ಕೂಡ ಎಲ್ಲಿಯೂ ಕೂಡ ಬಳಸಿರಲಿಲ್ಲ. ಎಷ್ಟೊಂದು ಪ್ರೆಸ್ ಮೀಟ್ಗಳಾದರೂ ಭಾರತದ ಅಂದರೆ ಭಾರತೀಯರಿಗೆ ಈ ದಾಳಿಯ ಬಗ್ಗೆ ಮಾಹಿತಿಗಳನ್ನು ಕೊಡಬೇಕಲ್ಲ, ಅದರ ಬಗ್ಗೆ ಸಾಕಷ್ಟು ಪ್ರೆಸ್ ಮೀಟ್ಗಳನ್ನು ಸೇನೆಯ ಮುಖ್ಯಸ್ಥರು ಕೂಡ ಮಾಡಿದರು. ಹಾಗೆ ನಾರಿ ಶಕ್ತಿಯನ್ನು ಕೂಡ ಪರಿಚಯ ಮಾಡಿಸಿದರು. ಎಲ್ಲಿಯೂ ಕೂಡ ಯುದ್ಧ ಅನ್ನೋ ಶಬ್ದವೇ ಬಂದಿರಲಿಲ್ಲ. ಬಟ್ ಪ್ರತಿದಾಳಿ, ಪ್ರತೀಕಾರ ಇಂಥ ಶಬ್ದಗಳು ಜಾಸ್ತಿ ಇದ್ವು. ಆದರೆ ಕಾಂಗ್ರೆಸ್ ಕಣ್ಣಲ್ಲಿ ಇದು ಯುದ್ಧ ವಿರಾಮ, ಟ್ರಂಪ್ ಏನೋ ಯುದ್ಧ ವಿರಾಮಕ್ಕೆ ನಾವು ಮಧ್ಯಸ್ಥಿಕೆ ಬ್ರೋಕರ್ ಆಗಿದ್ದೆ ಅಂತ ಹೇಳಿದ್ರಂತೆ, ಅದನ್ನು ನಂಬಿಕೊಂಡು ಈಗ ಮೋದಿ ಮೇಲೆ ಒಬ್ಬರು ಫೈರು ಇನ್ನೊಬ್ಬರು ಸೀಸ್ ಫೈರ್ ಅಂತ ಟ್ರೋಲನ್ನು ಮಾಡುವ ಯತ್ನಕ್ಕೆ ಇಂಡಿಯನ್ ಯೂತ್ ಕಾಂಗ್ರೆಸ್ ಕೈ ಹಾಕಿದೆ. ಹೌದು, ಕರೆಕ್ಟಾಗಿದೆ, ರಾಹುಲ್ ಗಾಂಧಿ ಅಂದರೆ ಫ್ಲವರಲ್ಲ ಫೈರೇ. ಆದರೆ ಆ ಫೈರು ಕೆಲವೊಂದು ಸಲ ನಂದು ಹೋಗುತ್ತೆ. ಇದ್ರ ಬಗ್ಗೆ ಒಂದಿಷ್ಟು ಅವರ ರಾಹುಲ್ ಅವಾಂತರಗಳನ್ನು ನೆನಪು ಮಾಡ್ಕೊಳ್ಳೋಣ ಅನಿಸ್ತು ಇಂಡಿಯನ್ ಯೂತ್ ಕಾಂಗ್ರೆಸ್ ಅವರಿಗೆ. ಈಗ ರಾಹುಲ್ ಗಾಂಧಿ ಅವರು ದೊಡ್ಡ ಫೈರೇ ಆಗಿದ್ದರು. ಈ ಅಮೇಥಿಯಿಂದ ಸಾಲು ಸಾಲಾಗಿ ಗೆದ್ಕೊಂಡು ಬರ್ತಾ ಇದ್ರು. ಅಮೇಥಿ ಅಂದರೆ ಏನು ಕಮ್ಮಿ ಜಾಗನ? ಅವರಪ್ಪ, ಅವ್ರ ಅಜ್ಜ, ಅವ್ರ ಅಜ್ಜಿ ಎಲ್ಲರೂ ನಿಂತಿರೋ ಗಾಂಧಿ ಫ್ಯಾಮಿಲಿ ಭಯಂಕರ ಹೋಲ್ಡಲ್ಲಿ ಇಟ್ಕೊಂಡಿರೋ ಜಾಗ. ಆದರೆ ಅಲ್ಲಿ ಅಮೇಥಿಗೆ ಸರ್ಪ್ರೈಸ್ ಅನ್ನೋ ಥರ ಮೋದಿ ಅವ್ರು ಏನು ಮಾಡಿದ್ರು, ಸ್ಮೃತಿ ಇರಾನಿ ಅವರನ್ನು ನಾವು ಕಣಕ್ಕಿಳಿಸ್ತಾ ಇದ್ದೀವಿ ಅಂತ ಘೋಷಣೆಯನ್ನು ಮಾಡಿದ್ರು. ರಾಹುಲ್ ಗಾಂಧಿ ಒಳಗೊಂದು ಫೈರ್ ಇತ್ತಲ್ಲ, ಏಕಾಏಕಿ ಫೈರ್ ಮೇಲೆ ಯಾರು ಐಸ್ ಕ್ಯೂಬ್ ಹಾಕಿದ್ರು. ಈ ಕೆಲವೊಂದು ಟಣಕ್ ಅಂತ ಸೌಂಡ್ ಬರುವಲ್ಲಿ ಹಾಕ್ತಾರಲ್ಲ ಆ ಥರ.
ಅಣ್ಣ ಏನು ಮಾಡಿದ್ರು, ನಿಲ್ಲದು ನಿಲ್ತೀನಿ, ಇಲ್ಲಿಂದ ಪೂರ್ತಿ ಜಾಗ ಖಾಲಿ ಮಾಡಿದ್ರೆ ಮರ್ಯಾದೆ ಪ್ರಶ್ನೆ, ನನ್ನೊಳಗಿನ ಬೆಂಕಿ ನೊಂದು ಹೋಗಿದೆ ಅಂತ ಜನರಿಗೆ ಗೊತ್ತಾಗ್ಬಿಡುತ್ತೆ, ಹಾಗಾಗಿ ಎರಡನೇ ಕ್ಷೇತ್ರವನ್ನು ಹುಡುಕ್ತೀನಿ ಅಂತ ಈ ಸಾಬರನಾಡು ಅಲ್ಲಲ್ಲ ದೇವರ ನಾಡು ಕೇರಳದ ಕಡೆ ಬಂದರು. ಅಂದರೆ ವಯನಾಡಿಗೆ ಬಂದು ನಿಂತರು. ಅಲ್ಲಿ ಸೋತರು, ಇಲ್ಲಿ ಈ ಕೃಪಾ ಕಟಾಕ್ಷದಿಂದ ಗೆದ್ದರು. ಅಲ್ಪಸಂಖ್ಯಾತರು ಸ್ವಲ್ಪ ಸಂಖ್ಯಾತರೆಲ್ಲ ಸೇರಿ ರಾಹುಲ್ ಗಾಂಧಿ ಒಳಗಿದ್ದ ಬೆಂಕಿ ಇತ್ತಲ್ಲ ಅದನ್ನು ಆರಿ ಹೋಗದಂತೆ ನೋಡಿಕೊಂಡ್ರು. ಅದಾದ ಮತ್ತೆ ಈಗ ರಾಯಬರೇಲಿ ಬಂದು ನಿಂತಿದ್ದಾರೆ. ಮುಂದಿನ ಸಲ ಯಾವ ಕ್ಷೇತ್ರ ಅಂತ ಆ ಫೈರ್ಗೆ ಗೊತ್ತಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಹೌದು, ಇಂಡಿಯನ್ ಯೂತ್ ಕಾಂಗ್ರೆಸ್ ಹೇಳಿದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಂದರೆ ರಾಹುಲ್ ಗಾಂಧಿ ಅವರು ಫೈರೇನೆ. ಆದರೆ ಅವರ ಪಕ್ಷದಲ್ಲಿ ಕೆಲವೊಬ್ಬರಿಗೆ ಆ ಫೈರನ್ನು ಸ್ವಲ್ಪ ಟ್ರಾನ್ಸ್ಫರ್ ಮಾಡಬೇಕಿತ್ತಲ್ಲ. ಈಗ ಗೂಗಲ್ ಪೇದಲ್ಲಿ, ಫೋನ್ಪೇದಲ್ಲೆಲ್ಲ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ದಂಗೆ, ಈ ಬ್ಲೂಟೂತನ್ನು ಆನ್ ಮಾಡಿಕೊಂಡು ಫೈಲ್ಗಳನ್ನು ಟ್ರಾನ್ಸ್ಫರ್ ಮಾಡ್ದಂಗೆ ಅವರಲ್ಲಿನ ಫೈರನ್ನು ಕನಿಷ್ಠ ಈ ಪ್ರೆಸ್ ಮೀಟಿಗೆ ಬರ್ತಾರಲ್ಲ ಅವರಿಗೆ ರಾಹುಲ್ ಗಾಂಧಿ ಅವರು ಒಂಚೂರು ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅವರ ಪಕ್ಷದವರು ಪ್ರೆಸ್ ಮೀಟಿಗೆ ಬರ್ತಾರೆ, ಬರುವಾಗಲೇ ಕೈಕಾಲು ನಡ್ಕ ಬಂದಿರುತ್ತೆ. ಯಾಕೆ ಅಂದರೆ ಪತ್ರಕರ್ತರ ಬಳಿ ಇರುವ ಪ್ರಶ್ನೆಗಳಿಗೆ ಉತ್ತರ ಅವರ ಜೇಬಲ್ಲಿ ಇರೋದಿಲ್ಲ. ಹಾಗಾಗಿ ಈ ಟರ್ಕಿ ವಿಚಾರವಾಗಿ ಕಾಂಗ್ರೆಸ್ ಏನು ಹೇಳುತ್ತೆ ಅಂತ ಪ್ರಶ್ನೆ ಮಾಡಿದ್ರೆ, ನೀವು ಮಾತಾಡಿ ಸರ್, ನೀವು ಮಾತಾಡಿ ಅಂತ ಅಲ್ಲಿ ಪ್ರೆಸ್ ಮೀಟಿಗೆ ಕುಂತವರು ಮೈಕನ್ನು ಆ ಕಡೆ ತಿರುಗಿಸ್ತಾರೆ, ಈ ಕಡೆ ತಿರುಗಿಸ್ತಾರೆ. ಇನ್ನೊಂದು ಸ್ವಲ್ಪ ಗಾಬರಿ ಬಿದ್ದಿದ್ರೆ ಮೈಕನ್ನು ಮುರಿದೇ ಹಾಕಿರೋರೇನೋ, ಅಷ್ಟು ಮಟ್ಟಿಗೆ ಪ್ಯಾನಿಕನ್ನು ಆಗಿದ್ರು ಕಾಂಗ್ರೆಸ್ ಅವರು. ಅವರಿಗೆ ಫೈರನ್ನು ಕೊಡಬೇಕಲ್ಲ ರಾಹುಲ್ ಗಾಂಧಿ ಅವರು, ವಿಪಕ್ಷ ನಾಯಕರಾಗಿದ್ದಾರೆ, ಕಾಂಗ್ರೆಸ್ಸಿನ ಒಂಥರ ಫೇಸ್ ವ್ಯಾಲ್ಯೂ ಅನ್ನೋ ಥರ ಎಲ್ಲರೂ ಕೂಡ ಹೇಳ್ತಾರೆ. ಇಂಡಿಯನ್ ಯೂತ್ ಕಾಂಗ್ರೆಸ್ ಅಂತೂ ಅಲ್ಲಿ ಎ ಐ ಸಿ ಸಿ ಅಧ್ಯಕ್ಷ ಖರ್ಗೆ ಅವ್ರನ್ನ ಹೊಗಳಿದ ಒಂದು ದಿವಸ ಈ ಕಣ್ಣು ನೋಡಲಿಲ್ಲ, ಒಂದು ಸಲ ಈ ಕಿವಿ ಕೇಳಲಿಲ್ಲ. ಆದರೆ ರಾಹುಲ್ ಗಾಂಧಿ ಅವ್ರನ್ನ ಅಟ್ಟಕ್ಕೆ ಏರಿಸಿ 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 ಇಟ್ಬಿಟ್ಟಿದ್ದಾರೆ. ಅಂತ ರಾಹುಲ್ ಗಾಂಧಿ ಅವರದೇ ಪಕ್ಷಕ್ಕೆ ಸ್ವಲ್ಪ ಫೈಯರನ್ನು ತುಂಬಬೇಕಿತ್ತಲ್ಲ, ಆಗಲೇ ಇಲ್ಲ. ಇನ್ನೊಂದು ಕಡೆ ಚೀನಾ ಗಡಿಯಲ್ಲಿ ತಂಟೆ ಮಾಡ್ಕೊಂಡಿತ್ತು, ವೆಪನ್ಗಳ ಜೊತೆಗೆ ಬಂದಿತ್ತು, ಈ ಬೇಸ್ಬಾಲ್ ಬ್ಯಾಟ್ ಇದ್ರ ಜೊತೆಗೆಲ್ಲ. ಅಲ್ಲಿ ಏನು ಮಾಡ್ತು ನಮ್ಮ ಸೇನೆ, ಅವರದೇ ಆಯುಧಗಳನ್ನ ಬಳಸಿಕೊಂಡು ಅವರಿಗೆ ತಪರಾಕಿ ಕೊಟ್ಟು ವಾಪಸ್ಸನ್ನು ಕಳಿಸ್ತಾ. ಆ ವಿಚಾರಕ್ಕೆ ರಾಹುಲ್ ಗಾಂಧಿ ಬಳಿ ಫೈರ್ ಇದ್ದಿತ್ತು. ಆದರೆ ಭಾರತದ ಪರವಾಗಿಲ್ಲ, ಚೀನಾದ ಪರವಾಗಿ. ಚೀನಾ ಸೈನಿಕರು ನಮ್ಮ ಗಡಿಯೊಳಗೆ ಇಂತಿಷ್ಟು ಕಿಲೋಮೀಟ್ರ್ ಬಂದಿದ್ದಾರೆ, ಅವರು ನಮಗೆ ತಪರಾಕಿಯನ್ನು ಕೊಡ್ತಿದ್ದಾರೆ, ನಮ್ಮ ಯೋಧರು ಹೊಡೆತವನ್ನು ತಿಂತಿದ್ದಾರೆ ಅಂತ ಆ ಫೈರ್ ನುಡಿಗಳಲ್ಲಿ ಹೇಳಿದ್ರು. ಆದರೆ ಯೋಧರೇ ಅದಕ್ಕೆ ತಿರುಗಿ ಬಿದ್ದು ಉತ್ತರವನ್ನು ಕೊಟ್ಟರು. ಆವಾಗ ಅವರ ಫೈರ್ ಬಂದಾಗಿತ್ತು. ಈ ಫೈರ್ ಹಾಗೇನೆ ಒಂಥರ ಈ ಸೀಮೆಎಣ್ಣೆ ಚಿಮಣಿ ಬರುತ್ತಲ್ಲ ಆ ಥರ, ಯಾವಾಗ ಆನ್ ಆಗುತ್ತೆ ಯಾವಾಗ ಆಫ್ ಆಗುತ್ತೆ ಇದು ಯಾರಿಗೂ ಗೊತ್ತಿಲ್ಲ. ದೇಹದಲ್ಲಿ ಮನಸ್ಸಲ್ಲಿ ಫೈರನ್ನು ತುಂಬಿಕೊಂಡಿರೋ ರಾಹುಲ್ ಗಾಂಧಿ ಅವರದ್ದು ಒಂದು ಕೊನೆಯ ಆಸೆ ಇದೆ ಅಲ್ಲ, ಮೊದಲ ಆಸೆ ಕೂಡ ಇರ್ಬೋದು, ಕೊನೆ ಆಸೆ ಕೂಡ ಇರಬಹುದು. ಏನಪ್ಪ ಅಂತ ಕೇಳಿದ್ರೆ, ಈ ಪ್ರಧಾನಿ ನರೇಂದ್ರ ಮೋದಿಯವರನ್ನು ವಿಪಕ್ಷ ನಾಯಕನಾಗಿ ಎದುರುಗಡೆ ನೋಡಬೇಕು ಅಂತ. ಅಂದರೆ ಇದನ್ನು ಪಿ ಎಂ ಚೇರ್ ಅಂದ್ಕೊಳ್ಳಿ, ನನ್ನನ್ನು ರಾಹುಲ್ ಗಾಂಧಿ ಅಂದ್ಕೊಳ್ಳಿ. ಇಲ್ಲಿಂದ ಕೂತು ಭಾರತವನ್ನು ಹೀಗೆ ನೋಡಬೇಕು ಅನ್ನೋದೊಂದು ಆಸೆ ರಾಹುಲ್ ಗಾಂಧಿ ಅವರಿಗೆ ಇದೆ. ಅದೇ ಫೈರ್ಫುಲ್ ಪರ್ಸನ್ ಇದ್ದಾರಲ್ಲ ಅವರಲ್ಲಿದೆ. ಆದರೆ ಏನು ಮಾಡ್ತೀರಾ, ಮೂರು ಟರ್ಮ್ ಆಯಿತು, ಹದಿನೈದು ವರ್ಷ ಮೋದಿಯನ್ನು ಸೋಲ್ಸೋಕ್ಕಾಗ್ತೇ ಇಲ್ಲ. ಮೋದಿಯ ಸೋಲನ್ನು ಕಾಣೋದು ದೊಡ್ಡ ಆಸೆ ಆಗಿದ್ರೂ ಕೂಡ ಅದು ಕೊನೆಯ ಆಸೆ ಅಂತ ಯಾಕೆ ಆ ಪದ ಬಳಕೆ ಮಾಡಿದೆ ಅಂದರೆ, ಆ ಆಸೆಯೇ ಕೊನೆಯದು ಆಗ್ಬೋದು. ಕೊನೆಗೆ ಯಾವಾಗಲೂ ಮೋದಿಯೇ ಬಿಟ್ಟು ಹೋಗಬೇಕು ವಿನಃ ಸೋಲಿಸೋಕಂತೂ ಆಗಲ್ಲ ಅನ್ನೋ ವಾಸ್ತವಕ್ಕೆ ಕೂಡ ಈ ಫೈರ್ಫುಲ್ ಮ್ಯಾನ್ ರಾಹುಲ್ ಗಾಂಧಿ ಅವರು ಬರಬಹುದು. ಅವರ ಫೈರ್ಗಳು ಈ ಇಲೆಕ್ಷನ್ ಟೈಮಲ್ಲಿ ನಂದೇ ಹೋಗುತ್ತೆ. ಅಂದರೆ ಮೋದಿಯನ್ನು ಸಮರ್ಥವಾಗಿ ಎದುರಿಸೋಕೆ ಆಗದೆ ಸೋಲನ್ನು ಒಪ್ಪಿಕೊಳ್ತಾ ಇರೋ ರಾಹುಲ್ ಗಾಂಧಿ ಅವರ ಬೆಂಕಿ ಎಲ್ಲಿ ಹೋಗುತ್ತೆ ಅನ್ನೋ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಾರೆ? ಇಟಲಿಗೆ ಹೋಗುತ್ತಾ ಅಥವಾ ಥೈಲ್ಯಾಂಡಿಗೆ ಹೋಗುತ್ತಾ ಗೊತ್ತಿಲ್ಲ. ತುಂಬ ಜನರಿಗೆ ತಾಯಿ ಲ್ಯಾಂಡ್ ಅಂದರೆ ಮಾತೃಭೂಮಿಗಿಂತ ಥೈಲ್ಯಾಂಡಲ್ಲಿ ಫೈರು ಜಾಸ್ತಿ ವರ್ಕ್ ಆಗುತ್ತಂತೆ. ಯಾರೆಲ್ಲ ಇದ್ದೀರಾ ಅವ್ರು ಮಾತ್ರ ಹೆಗಲು ಮುಟ್ಟು ನೋಡ್ಕೊಳ್ಳಿ, ಬಾಕಿಯವ್ರು ಮುಟ್ಕೊಂಡ್ರು ಕೂಡ ನಮಗೆ ಯಾವ ಬೇಸರ ಬೇಜಾರು ಏನೂ ಇಲ್ಲ. ಕಾಂಗ್ರೆಸ್ಸಿನ ರಾಜಮಾತೆ ಸೋನಿಯಾ ಗಾಂಧಿ ಅವರಿಗೂ ಕೂಡ ನನ್ನ ಮಗನಲ್ಲಿ ಒಂದು ಬೆಂಕಿ ಇದೆ ಅಂತ ಅನ್ಸಿರ್ಬೇಕು, ಎಲ್ಲೆಲ್ಲೋ ಕಡ್ಡಿಗಿರಿರಬಹುದು. ಹಾಗಾಗಿ ಅವ್ರೇನು ಮಾಡಿದ್ರು, ಈ ಪಕ್ಷದ ಒಂದು ಅಧ್ಯಕ್ಷ ಹುದ್ದೆಯನ್ನು ಸಾಕಷ್ಟು ವರ್ಷಗಳ ಕಾಲ ಇವತ್ತು ಸರಿ ಹೋಗ್ತಾರೆ ನಾಳೆ ಸರಿ ಹೋಗ್ತಾರೆ ಅನ್ನೋ ನಂಬಿಕೆಯನ್ನು ಇಟ್ಟು ಇಟ್ಟು ಭರವಸೆಯನ್ನು ಕೊಟ್ಟು ಕೊಟ್ಟು ಈ ಪಕ್ಷದ ಅಧ್ಯಕ್ಷರನ್ನಾಗಿ ರಾಹುಲ್ ಗಾಂಧಿ ಅವ್ರನ್ನ ಮಾಡಿದ್ರು. ಆದರೆ ಆ ಫೈರ್ ಇತ್ತಲ್ಲ, ಅದು ಆ ಪಕ್ಷದಲ್ಲಿ ಕಾಣಲೇ ಇಲ್ಲ. ಅಧ್ಯಕ್ಷನಲ್ಲಿ ಇಲ್ದಿರೋ ಒಂದು ನಕಲಿ ಫೈರನ್ನು, ಅಧ್ಯಕ್ಷನಾಗಿದ್ದಾಗ ಇಲ್ಲದೇ ಇದ್ದ ನಕಲಿ ಫೈರನ್ನು ಈಗ ವಿಪಕ್ಷ ನಾಯಕನಾದಾಗ ಅವರ ವಿಂಗ್ಗಳನ್ನು ಇಟ್ಕೊಂಡು ಹಬ್ಬಿಸಲಾಗ್ತಾ ಇದೆ. ಇದು ಹೆಂಗೆ ಅಂದರೆ, ಈ ಪಾಕಿಸ್ತಾನ ನಮ್ಮದು ರಫೇಲನ್ನು ಹೊಡೆದಾಕ್ತಂತೆ, ಅದನ್ನು ಲಾರಿಲಿ ತುಂಬ್ಕೊಂಡು ಹೋಗಿದ್ಯಂತೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಯುದ್ಧ ವಿಮಾನವನ್ನು, ಭಾರತಕ್ಕೆ ಸೇರಿದ ಯುದ್ಧ ವಿಮಾನವನ್ನು, ಎಸ್ ಫೋರ್ ಹಂಡ್ರೆಡ್ನನ್ನು ಇದೆಲ್ಲವನ್ನು ಕೂಡ ಪಾಕಿಸ್ತಾನದ ಸೈನ್ಯ ಹೊಡೆದು ಹಾಕಿತ್ತಂತೆ. ಅದೇ ಥರ ಇಲ್ಲಿ ರಾಹುಲ್ ಗಾಂಧಿ ಅವರ ಕಥೆಯಾಗಿದೆ. ಅಲ್ಲಿ ಪಾಕಿಸ್ತಾನ ಹೊಡೆದಿದ್ದು ಸುಳ್ಳು, ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಹೌದು ಹೌದು ಅನ್ನೋ ಥರ. ಅಲ್ಲಿ ರಾಹುಲ್ ಗಾಂಧಿ ಅವರಲ್ಲಿ ಫೈರ್ ಇರೋದು ಸುಳ್ಳು, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಹೌದು ಹೌದು ಅನ್ನೋ ಥರ. ಪಾಕಿಸ್ತಾನದಿಂದ ಸಾಕಷ್ಟು ಜನ ಇನ್ಸ್ಪೈರ್ ಆಗಿದ್ದಾರೆ, ಅದರಲ್ಲಿ ಯೂತ್ ಕಾಂಗ್ರೆಸ್ ಕೂಡ ಒಂದು. ಒಂದೊಂದ್ಸಲ ಏಕಾಏಕಿ ರಾಹುಲ್ ಗಾಂಧಿ ಅವರಿಗೆ ಈ ಮಲಗಿ ಎದ್ದಾಗ ಫೈರ್ ಬಂದ್ಬಿಡುತ್ತೆ. ಹಾಗಾಗಿ ಭಾರತಕ್ಕೆ ಹೋರಾಡಿದ, ಭಾರತದ ಪರವಾಗಿ ಜೀವಿಸಿ ತಮ್ಮ ಬಲಿದಾನವನ್ನು ಕೊಟ್ಟ ಅನೇಕರ ವಿರುದ್ಧ ಬೇಕಾಬಿಟ್ಟಿ ಮಾತಾಡ್ತಾರೆ. ಅದರಲ್ಲಿ ಒಬ್ಬರು ಅಂದರೆ ವೀರ ಸಾವರ್ಕರ್ ಅವರ ಬಗ್ಗೆ. ವೀರ ಸಾವರ್ಕರ್ ಅವರ ಬಗ್ಗೆ ರಾಹುಲ್ ಗಾಂಧಿ ಕಮ್ಮಿ ಮಾತಾಡಿದ್ರ, ನಾನು ಸಾರಿ ಕೇಳೋಕೆ ಸಾವರ್ಕರ್ ಅಲ್ಲ ಅಂತ ಹೇಳಿದರು. ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದ ಹೇಡಿ ಅಂತ ಕರೆದ್ರು. ಇದೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಹೋಯಿತು.
ಅಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಾತನ್ನು ಹೇಳಿತ್ತು, ನಿಮ್ಮ ಬೆಂಕಿ ಅಥವಾ ಹೊಗೆ ಇಂಥ ಮಾತುಗಳನ್ನು ನಿಮ್ಮಲ್ಲೇ ಇಟ್ಕೊಳ್ಳಿ, ಸಾವರ್ಕರ್ ಅವರ ದೇಶ ಪ್ರೇಮದ ಬಗ್ಗೆ, ಅವರ ದೇಶ ಸೇವೆ ಬಗ್ಗೆ ನಿಮ್ಮ ಅಜ್ಜಿ ಇಂದಿರಾ ಗಾಂಧಿ ಲೆಟರ್ನ ಬರೆದಿದ್ರು, ಇದು ನಿಮಗೆ ಗೊತ್ತಿದೆಯಾ ಅಂತ ಮಾತನ್ನಾಡಿತ್ತು. ಈ ಕೋರ್ಟಲ್ಲಿ ಇಂಥ ಮಾತುಗಳು ಬಂದಿದೆ ಅಂದರೆ ಎಳೆದು ತಪರಾಕಿ ಕಪಾಳಕ್ಕೆ ಬಿದ್ದಿದೆ ಅಂತಲೇ ಅರ್ಥ. ಇದು ಅರ್ಥ ಆಗೋಕೆ ಅವರ ಫೈರ್ ಅಡ್ಡ ಬಂದರೆ ನಾವು ಜವಾಬ್ದಾರರಲ್ಲ. ಇದು ಭಾಷಣಗಳೆಲ್ಲ ಆಯಿತು. ಇನ್ನು ಸಂಸತ್ತಿಗೆ ರಾಹುಲ್ ಗಾಂಧಿ ಅವರು ಎಲ್ಲಿಂದಲೋ ಒಂದು ಕಡೆ ನಿಂತು ಗೆದ್ದು ಹೋಗ್ತಾ ಇದ್ದಾರಲ್ಲ, ಅಲ್ಲಿ ಒಂದೊಂದು ಸಲ ಫೈರ್ ಎದ್ದು ಬಿಡುತ್ತೆ. ಅಂದರೆ ಹೋಗೋದು, ಅವರದ್ದೇ ಅಕ್ಕ ತಂಗಿ ಎಲ್ಲ ಬಂದಿರ್ತಾರಲ್ಲ, ಅವರ ಕೆನ್ನೆ ಹಿಂಡೋದು, ಅಥವಾ ಮೋದಿ ಅಂತ ಮೋದಿ ಪ್ರಧಾನಿಯವರನ್ನೇ ಹೋಗಿ ಹಗ್ ಮಾಡ್ಕೊಳ್ಳೋದು, ಇಂಥ ಫೈರ್ ವರ್ತನೆಗಳು ರಾಹುಲ್ ಗಾಂಧಿ ಅವರ ಕಡೆಯಿಂದ ಆಗಾಗ ಆಗ್ತಾ ಇರುತ್ತೆ. ಅದಕ್ಕೆ ಅಲ್ಲಿ ಸ್ಪೀಕರ್ ಕೂಡ ಕಿವಿ ಹಿಂಡಿದ್ದಾರೆ. ಆದರೆ ಬಾಲ ಬುದ್ಧಿಯ ಬಾಲಕ ಬುದ್ಧಿ ಕಲೀತಾರ? ಇದೊಂದು ಪ್ರಶ್ನೆ ಬಂದೇ ಬರುತ್ತೆ. ನನಗೇನೋ ಡೌಟ್ ಇದೆ, ನೋಡೋಣ. ಮುಂದಿನ ಸಲ ಕೂಡ ಕಾಂಗ್ರೆಸ್ಸಿನ ಪರ್ಮನೆಂಟ್ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಆಗಿ ರಾಹುಲ್ ಗಾಂಧಿ ಅವರೇ ಇರಬಹುದು. ಮಲ್ಲಿಕಾರ್ಜುನ ಖರ್ಗೆ ಅವರು ನನ್ನ ಪಿ ಎಂ ರೇಸಿಗೆ ಕಳಿಸ್ತಾರಂತ ಯೋಚನೆಯಲ್ಲಿ ಇದ್ದಿರಬಹುದು. ಆದರೆ ಅವರಿಗೆ ಗೊತ್ತಿಲ್ಲ, ಗಾಂಧಿ ಫ್ಯಾಮಿಲಿ ಈ ಇಲೆಕ್ಷನ್ಗಳು ಬಂದಾಗ, ಅದರಲ್ಲೂ ಲೋಕಸಭಾ ಎಲೆಕ್ಷನ್ಗಳು ಬಂದಾಗ ರಾಹುಲ್ ಗಾಂಧಿ ಅವರನ್ನು ಸಾಮ್ರಾಟನಂತೆ ಬಿಂಬಿಸುತ್ತೆ. ಅದಕ್ಕೆ ಪೂರಕವಾಗಿ ಅವರ ವಿಂಗ್ಗಳು ಕೆಲಸ ಮಾಡುತ್ತೆ, ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಗಾಂಧಿ ಫ್ಯಾಮಿಲಿಯ ಕೊಡಬೇಕಾದ ನಿಯತ್ತಲ್ಲಿ ಅದು ಇನ್ಕ್ಲೂಡ್ ಆಗಿರುತ್ತೆ. ಹಾಗಾಗಿ ಮುಂದಿನ ಸಲ ಮೋದಿಯವರು ಇದ್ದರೆ ಮೋದಿ, ಇಲ್ಲಾಂದರೆ ಬಿ ಜೆ ಪಿಯಿಂದ ಲೀಡರ್ ಇರ್ತಾರಲ್ಲ ಅವರನ್ನು ಸೋಲಿಸಿ ಈ ಬೆಂಕಿ ಬೆಂಕಿ ಬಸಣ್ಣ ಅಂತ ಕರೆಸ್ಕೊಳ್ಳೋ ಈ ರಾಹುಲ್ ಗಾಂಧಿ ಅವರು ಪಿ ಎಮ್ ಆಗ್ತಾರಾ? ಪಿ ಎಮ್ ಅಭ್ಯರ್ಥಿ ಹೆಸರಲ್ಲಿ ಅವರ ಹೆಸರು ಇರುತ್ತಾ? ಇದೊಂದು ಪ್ರಶ್ನೆ ಇದೆ. ಆಗ ನೋಡೋಣ ರಾಹುಲ್ ಗಾಂಧಿಯ ಫೈರ್ ಎಷ್ಟು ಧಗ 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 ಅಂತ ಉರಿತಾ ಇದೆ ಅಂತ. ಜೈ ಶ್ರೀರಾಮ್.